ಹಾಲು ಎರಡೂವರೆ ಎರಡೂವರೆ ಐತಿ.
ಅಣ್ಣ ಯಾವ್ರಿ?
ಬೆಂಬಲ ಹಿಂಗಳಿದ್ರಣ್ಣ.
ಇಂಗಳಿಗೆ ರೀ.
ಹಾ.
ಯಾವಾಗ ಹೇಳ್ದೈತ್ರಿ ಎಮ್ಮೆ?
ಏಳ್ದು ಒಂದ್ ಒಂಬತ್ತು ತಿಂಗಳ ಕರ ಐತ್ರಲ್ಲ.
ಜಾತ್ರೆ?
ಜಾಯ್ ಜವಾರಿ ಹತ್ತ.
ಹೌದ್ರಿ. ರೇಟ್ ಏನು ಹೇಳ್ತೀರಿ?
ರೇಟ್ ಇದಕ್ಕೆ ನಲ್ವತ್ತೆಂಟು ಹೇಳ್ತಾರೆ.
ನಲ್ವತ್ತೈದು ರೀ. ಎಷ್ಟು ಬಂದ್ರೆ ಕೊಡ್ತೀರಿ?
ಇದನ್ರ ಮೂವತ್ತೈದು ಬಂದು ಕೊಟ್ಟು.
ಹಾಂ ರೀ. ಮೂವತ್ತೈದು. ಎಷ್ಟು ಕೊಡ್ತೈತ್ರಿ ಹಾಲು?
ಹಾಲು ಎರಡೂವರೆ ಎರಡೂವರೆ ಐತಿ.
ಖಾತ್ರಿ ಕೊಡ್ತೀರಿ?
ಹಾ, ಖಾತ್ರಿ.
ಹ್ಞೂ. ಮೊಬೈಲ್ ನಂಬರ್ ಅಷ್ಟೇ ಹೇಳ್ರಲ್ಲ.
Triple eight double four nine two double nine one.
ತಾನ್ ಹಾಂ ರೀ. ಹಾಂ, Thanks ರೀ. ಆದ್ರಿ ನಿಮ್ದು ರೀ ಸೌಕರ?
ನಮ್ದೇ ರೀ.
ಹಾಂ ಹಾಂ. ಏನು ಹೇಳ್ತೀರಿ ರೇಟ್ ರೀ?
ಇದಕ್ಕೆ ಮೂವತ್ತೆರಡು ಹೇಳ್ತೀವಿ.
ಮೂವತ್ತೆರಡು ಸಾವಿರ ರೀ. ಎಷ್ಟನೇ ಸೂಲ್ ರೀ?
ಇದೇ ಚಂಚಲ್.
ಚೊಚ್ಚಲ್ ರೀ. ಹ್ಞೂ. ಜವಾರಿ ಏನಾರಲ್ಲ?
ಹಾ, ಜವಾರಿ.
ಹಾಲು ರೀ?
ಹಾಲ
ಓ ರೀ, ದಿಡ್ ದಿಡ್ ರೀ.
ದೀಡ್ ದೀಡ.
ಎಷ್ಟು ಬಂದ್ರೆ ಕೊಡೋರಿ?
ಇದನ್ನ ಇಪ್ಪತ್ತೈದು ರೀ.
ಇಪ್ಪತ್ತೈದು ರೀ. ಹಾಂ ಹಾಂ. ಯಾವ್ರ ಅಂದ್ರಿ ಅಣ್ಣ ತಮ್ದು?
ಇಂಗಡಿ.
ಇಂಗ್ಳಿಗೆ ಅನ್ನ. ಹಾಂ ಹಾಂ.
ಎಲ್ಲ ಮೂರು ನಮ್ಮಣ್ಣ ರೀ.
ಅದು ಕಾಕಂದು ಅದು ನಿಮ್ದ ರೀ?
ಹಾ, ಅದು ನಮ್ಮ.
ಅದಕ್ಕೇನು ಹೇಳ್ತೀರಿ ರೇಟ್ ರೀ?
ಅದಕ್ಕ ಐವತ್ತೆರಡು.
ಐವತ್ತೆರಡು ರೀ. ಹ್ಞೂ ಹ್ಞೂ. ಎಷ್ಟನೇ ಸೂಲ್ ರೀ ಅದ?
ಒಂದ್ ಎರಡ್ ಸುಂದಿ ಐತ್ರಿ.
ಎರಡು ಸೂಲ್ ರೀ. ಹಾಂ. ಹಾಲು ರೀ?
ಹಾಲು ಎರಡೂವರೆ ಮೂರ.
ಎರಡೂವರೆ ಮೂರು ರೀ. ಮತ್ತು ಅದಕ್ಕೇನು ರೇಟ್ ಹೇಳ್ತೀರಿ?
ಅದಕ್ಕೆ ಐವತ್ತೆರಡು.
ಐವತ್ತೆರಡು. ಎಲ್ಲಿ ತನಕ ಬಂದ್ರೆ ಕೊಡೋರಿ?
ಒಂದ್ ನಲವತ್ತೈದಾರು ಕೊಡೋದು.
ನಲ್ವತ್ತೈದು ಅದು. ಮೂರು ನಿಮ್ಮವನ ರೀ.
ಹಾಂ.
ಮೊಬೈಲ್ ನಂಬರ್ ಅಷ್ಟು ಹೇಳ್ರಿ ನಾನು.
ಮೊಬೈಲ್ ನಂಬರ್ ಹೇಳ ಸರ್. ನೀನೇ ಹೇಳ ನಾನು.
Double eight double four nine two double nine one.
ಹಾಂ ರೀ. ಹಾಂ, thanks sir.
ಯಾರ್ದು?
ನಮಸ್ಕಾರ ಅಣ್ಣ.
ನಮಸ್ಕಾರ.
ಯಾವ್ರಣ್ಣ?
ಸುಲ್ತಾನ್ಪುರ್.
ಸುಲ್ತಾನ್ಪುರ. ಹ್ಞೂ ಹ್ಞೂ. ಯಾವ ಜಾತ್ರೆ ಇದು?
ಇದು ಮುರ್ರಾ.
ಮುರ್ರಾ.
ಹಾ.
ಎಷ್ಟನೇ ಸೂಲಿಂದ?
ಇದೊಂದು ಮೂರನೇ.
ಹೌದು. ಈಗೇನು ಇಳ್ಯಾಕೆ ಬಂದೈತು?
ಇಲ್ರ, ಕಡ್ಗಂಜಿ.
ಕಡೆಗಂಜಿ ಐತಿ. ಹಾಲು ಎಷ್ಟು ರೇಟ್ ಕೊಟ್ಟೈತಪ್ಪ ಇಳ್ದಾಗ?
ಇದು ಇದಾಗ ಒಂದ್ ಹತ್ತತ್ ಲೀಟರ್.
ಹತ್ತು ಹತ್ತು ಲೀಟ್ರ್. ಎಷ್ಟನೇ ಎಷ್ಟನೇ ಸೂಲ್ ಅಂದ್ರಿ?
ಒಂದ್ ಮೂರ್ ನಾಲ್ಕನೇ.
ನಾಲ್ಕನೇ ಸೂಲ್. ರೇಟ್ ಏನು ಹೇಳ್ತೀರಿ?
ಅದಕ್ಕೆ ರೇಟ್ ರೀ ಎಪ್ಪತ್ತೈದು.
ಎಪ್ಪತ್ತೈದು. ಎಲ್ಲಿ ತನಕ ಬಂದ್ರೆ ಕೊಡೋರು?
ಒಂದ್ ಐವತ್ತೈದು ಮಟ ಬಂತ.
ಐವತ್ತೈದು. ಮತ್ತು ಇದ್ರ ಮಕ್ಳು ಮನ್ಯಾಗ ಇರ್ಬೇಕಲ್ಲ?
ಇಲ್ರಿ.
ಇಲ್ಲ. ಹಾಂ ಹಾಂ, ಆಯ್ತು. ಮೊಬೈಲ್ ನಂಬರ್ ತಮ್ಮದು?
Seven double three seven six three five three five four one two.
Seven double three seven six three five ಹಾಂ four one two. Thanks sir.
ಚಲೋ ಎಮ್ಮೆ ಏನು ಮಾಡೋಣ್ರಿ.
ಇಲ್ಲ नहीं लड़ साढ़े आठ महीने को हिसाब से तू समय नहीं होना तू समझे नहीं। ए तुझे मैं समझे होना के तो लेके जा। हाँ बोल दे तुम बोल ये नको दे तो। हाँ बोल हाँ बोल हाँ बोल ये नको। हाँ रन तेरे तो जरा व्यापार चले ए रन तेरे रहे जरा। हाँ बोला हाँ बोलो जी बोलो साढ़े चौदह वो नको what भाई देश है भाई नहीं नहीं भाई देश है अभी ये तोड़ने के नहीं है ऐसे पेपर तोड़ने नहीं देश है what बोलो। हाँ दे बोलो बोलो दे देश है बोल का नहीं से मैं नहीं झूठ बोलने नहीं जान दे नहीं ये बैठे ये तोड़ने कीमत में जान दे उनको देने के। हाँ
ಎಷ್ಟಕ್ಕಾತ್ರಿ ಅಣ್ಣ? ಅಣ್ಣ ಅಣ್ಣ ಎಷ್ಟಕ್ಕಾತ್ರಿ ವ್ಯಾಪಾರ ಇದು?
ಯಾವ್ದ್ರಿ ಇದ್ರಿ?
ಹಾಂ, ಹತ್ತೊಂಬತ್ತಕ್ಕೆ ರೀ.
ಇದು ಹತ್ತೊಂಬತ್ತು ರೀ. ಕಡ್ಗಂದ ಐತ್ರಿ ಹಿಂಡೋದ ಹತ್ತೊಂಬತ್ತು ಸಾವಿರ ರೂಪಾಯಿ.
ಹಾಂ ರೀ, ಹತ್ತೊಂಬತ್ತು ಸಾವಿರ.
ಹ್ಞೂ ಇವೆಲ್ಲ ನಮ್ಮನ ರೀ.
ಇವು ನಿಮ್ಮವನ ರೀ? ಬರ್ಲಿ ಒಂಚೂರು ಹೇಳಿ ಬರ್ರಿ.
ಇವು ನಮ್ದನ ರೀ.
ಬರ್ರಿ ಅಣ್ಣ ಬರ್ರಿ. ತಮ್ಮ ಹೆಸರು ಏನಣ್ಣ?
ನನ್ನ ಹೆಸರು ಮೋಸಿನ್ ರೀ,
ಮೌಶಿದ್. ಎಲ್ಲಿಂದ ರೀ?
ಬಸ್ತವಾಡ್ದವ್ರು.
ಬಸ್ತವಾಡ.
ಹಾಂ ಹಾಂ ಬೆಳಗಾವ್ದ್ರಿ ಅದು.
ಇದೇನು ಬೆಳಗಾವದ್ದೇನು ರೀ? ಜಾತಿ ಯಾವ್ದು ರೀ?
ಮೇಟೆಗೌಳಿ ಬರ್ತದೆ, ಮೇಟೆಗೌಳಿ.
ಯಾವ್ದು ರೀ? ಮೇಟೆಗೌಳಿ.
ಹಾಂ
ಇದೇನು ಇಳ್ಯಾಕೆ ಬಂದೈತೇನು ರೀ?
ಹಾಂ ಯಾಕಾಗಿತ್ರಿ?
ಹಾಲು ಎಷ್ಟು ಕೊಡ್ತೈತೆ ಅನ್ರಿ?
ಹಾಲು ಒಂದು ನಾಲ್ಕು ನಾಲ್ಕು ಇಂತಿ.
ನಾಲ್ಕು ನಾಲ್ಕು ರೀ. ಎಷ್ಟನೇ ಸೂಲ್ ರೀ ಅದು?
ಇದು ಎರಡನೇ ಸಲ ಮೂರನೇ ಎರಡನೇ ಸಲ ಐತಿ.
ಓ ರೀ, ಎರಡನೇ ಸೂಲ್ ರೀ. ಮೂರನೇ ಸೂಲ್ ರೀ. ಹಾಂ, ರೇಟ್ ಏನು ಹೇಳ್ತೀರಣ್ಣ?
ಇದಕ್ಕೆ ಎಂಬತ್ತು ಹೇಳ್ತವ್ರಿ.
ಎಂಬತ್ತು ರೀ. ಕೊಡೋದ್ರಿ?
ಕೊಡೋದು ಏನಾರೇ ಅರವತ್ತು ಅರವತ್ತೈದು.
ಅರವತ್ತೈದು. ಇದು ನಿಮ್ದು ರೀ?
ಹಾಂ ಇದು ನಮ್ದು ರೀ.
ಇದು ಯಾವ ಜಾತ್ರೆ ರೀ?
ಇದು ಕರ್ನಾಟಕ ಮಿಕ್ಸ್ ಬರ್ತದೆ.
ಕರ್ನಾಳಿ.
ಹ್ಞೂ ಇದು ಎರಡನೇ ಸುಲ್.
ಎಷ್ಟನೇ ಸೂಲ್ ರೀ? ಎರಡನೇದು ರೀ.
ಹಾಂ ಇದಕ್ಕೆ ರೇಟ್ ಇದಕ್ಕೆ ಅರವತ್ತು ಹೇಳ್ತವ್ರಿ.
ರೇಟ್ ಏನು ಹೇಳ್ತೀರಣ್ಣ? ಅರವತ್ತು ರೀ. ಹಾಲು ಎಷ್ಟು ಕೊಡ್?
ಹಾಲು ಇದೊಂದು ಎರಡೂವರೆ ಮೂರು ತನಕ.
ಎರಡೂವರೆ ಮೂರು ರೀ. ಎಲ್ಲಿ ತನಕ ಬಂದ್ರೆ ಕೊಡ್ತೀರಣ್ಣ?
ಹಾಂ ಇದ್ರಿ ಇದು ಲಾಸ್ಟ್ ಐವತ್ತು ಬಂದು.
ಎಲ್ಲಿ ತನಕ ಬಂದ್ರೆ ಕೊಡ್ತೀರಿ? ಹಾಂ ರೀ. ಹೌದು ರೀ. ನಿಮ್ಮ ಮೊಬೈಲ್ ನಂಬರ್ ಅಟ್ ಹೇಳ್ರಲ್ಲ ಅಣ್ಣ.
ಹಾಂ mobile number double double nine ಜೀರೋ ಒನ್ ಸಿಕ್ಸ್ ತ್ರೀ ಫೋರ್ ಸಿಕ್ಸ್ ಏಟ್ ತ್ರೀ.
Mobile number. ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ ರೀ. ಹೇಳ್ತೀರಿ. ಮೂರ ತಂದಿರಿ ದನಗಳು?
ಇಲ್ರಿ ನಾ ಐದು ತಂದವ್ರಿ.
ಹೌದು ರೀ.
ಇದೊಂದು ಇದೊಂದು ಇದೊಂದು
ಅಲ್ಲಿ ಮಾತಾಡ್ರಿ, ಆಮೇಲೆ ಅವನಷ್ಟು ಹೇಳಕ್ಕೆ.
ನಿಮ್ದು ಜಾನಕ್ಕೆ ಹಜೂರ್ ನೈ. ಏ छोड़ रहे मोबाइल ಎಮ್ಮಿ ಬಿಡೋ ಜರ
ಹೌದು ರೀ.
ಎಮ್ಮೆ ತಗೋ ತಗೋರಿ.
ಹ್ಞೂ, ಬರ್ತೇನೆ ರೀ.
ಅರೆ ನೋಡ್ರಿ. ಹಾಂ
ಹಾಂ ರೀ.
ಹಾಂ
ತೆರಬಂಡಿ ಆ್ಯಂಡ್ ಕಿಲಾರಿ ವರ್ಲ್ಡ್ ಅಂತ ಐತ್ರಿ ಗೋಕಾಕ್.
ನೋಡ್ರಿ ಸರಿಯಾಗ್ಲೆ ಲೇಕ್ರೆ.
ಹಾಂ ರೀ.
ಹಾಂ ನೋಡ್ಕೊರಿ. ಹಾಂ ಹೇಳ್ರಿ ಹೇಳ್ರಿ. ಹಾಂ ಹೇಳ್ರಿ ಎಟ್ಟು ಹೋಯ್ತಿರಿ ಒಟ್ಟ. ಹಾಂ ಹೇಳ್ರಿ ಎಟ್ಟು ಹೋಯ್ತಿರಿ. ಹಾಂ ಹ್ಞೂ ನಿಂಗೆ ನೈ what ಯೋ ಬೈ ನಿನಗೆ ಮೈಕಾಕ ಇಸಿ ಲೈ ಜಾಕರ್ಗೆ ಬರ್ತೀರಿ ಧ್ಯಾನ್ಸಿ ಬೋಲ್ತೋಗ ಬೋಲ್ ವ್ಯಾಪಾರ ಬರೋಬೈತಿಲ್ರಿ. ಹಾಂ ಸುಳ್ಳು ಯಾಕೆ ಗುದ್ದಾಡೋದಿಲ್ಲ? ಹ್ಞೂ ಅಂದ್ರೆ ಒಯ್ಯೋದು ಸುಳ್ಳು ಯಾಕೆ ನಿನಗೂ ನಾವು ಭಾಳ ಹೇಳ್ಕೊತ ಕುಂದೋದು ಆರ್ತಿಲ್ಲ. ಹಾಂ ಹೇರ್ ಪಾಟಿ ಹೇರ್ ಹೇರ್ ಕರ್ಸ್ರಿ ಕರ್ಸ್ರಿ ಬಂದ್ರ
ಏಳು ರೂಪಾಯಿ
ಮೈ ಕ್ಯಾ ಬೋಲ್ನೆ ಇವತ್ತು ಇಷ್ಟು ಹಾಡು ಕಟ್ಟಿ ಬೋಲೆ ತುಜೆ ಮೈ ಸುಮ್ಮನೆ ಬರ್ಬೈತಲ್ಲ ಯಾಕೆ ಹತ್ತಿರ ಹೇಳ್ಕೊಂಡು ಕುಂದ್ಬಾರ್ದು ನೀವು.
ಏನ ಧ್ಯಾನ ಐತಿ ನೋಡ್ ಬೈ, ಲೆಕ್ಕ ಕಾ ಬೇಚನೆ ಕಾ ಬೈ ಕ್ಯಾ ಬೋಲಿ.
ಎಮ್ಮೆ ಐತೆ ಮಾಲು ಐತೆ ಬದಕಿಲ್ಲ ಬದಕ್ಕೆ ಎರಡನೇ ಸಲ ಮನಕ್ ಐತೇನಪ್ಪ ಏನು ಹಳಿ ಎಮ್ಮೆ ಐತಿ ಬದಕ್ ನೋಡಿ ಜರ ಇನ್ನು ಜರ ಬದಕಿದ್ರೆ ಹಾ ವಿಚಾರ ಹಾಕಿ ಹೇಳ ಅದಕ್ಕೆ ಐತಿ ಬದಕ್ ಹಂಗೈತೆ ಕಡಿ ಪಡಿ ಹಂಗೈತಿ ನೋಡಿ ಮೊದಲು. ಯಾಕಂದ್ರೆ ನಾವು ಏನ್ ಹತ್ತಿರ ಹೋಗ್ಕೊಂಡು ಬರೋತ್ತ ನನ್ಗೆ ಹೇಳ್ಬಿಡ್ಲಲ್ಲ.
ಏ ಬರ್ಲಿ
ಸುಳ್ಳ ಬೋಣಿ ಮಾಡೋ ಸಂಬಂಧ ಎಮ್ಮೆ ವ್ಯಾಪಾರ ಸುಳ್ಳ ಭಾಳ ಹೊತ್ತಿಲ್ಲ ವ್ಯಾಪಾರ.
ಏ ಅಣ್ಣ, ಅವನ್ ಕರಿ ಅಣ್ಣ, ಬರ್ಲಿ. ನೀನ ಬಾರೋ ಅಣ್ಣ, ನೀನ ಬಾ ನೀನು.
ಈ ಕಡೆ ಈ ಕಡೆ ತೊಗೊಂಬಾಪೆ.
ಏ ಅದಕ್ಕಿಲ್ಲ ಬಿಡ, ಏನ್ ವ್ಯಾಪಾರ? ಏ ಪಕಲೆ ಜಲ್ ಬೇ ಕ್ಯಾ ದೇಖ್ನಿಗೆ
ಹಾ ಏನು ಹೌದಿರ ಅಂತ
ನೋಡ ನೋಡ್ಕೊಂಬಂದ್ರ ನೋಡಿ ಬಾಯ್ಲಿ.
ಈ ಕಡೆ ಜಾಗಪ್ಪ ಜಾಗಿರ್ತ ಸರಿ ಹರ ಹರ ಜಾಗಪ್ಪ ಮುಂದ ತಗೊಂಬ ಈ ಕಡೆ ಮನಕೈ ತೋರಿ ಎರಡನೇ ಸಲ ಮನಕೈತಿ ಏನ್ ಹಳ್ಳಿ ಮೇಲೆ ಏನಲ್ಲ ತರ ಬ ತರ ತರ ಬ. ಹಾ ಯಾಕಂದ್ರೆ ನಾವು ನೀನು ಎತ್ತರ ಬಿಡಿ ಕಡೆ.
ಒಂದ್ ಹತ್ತರ ನೋಡ್ಕೊಡ್ರಿ ಅವ್ನ್ ಕೈಯಾಗ. ಒಳಗ್ ಗುದ್ದಾಡೋದು ಮೋಸಿನ.
ಹಾ ಅದು ಬರ್ಬೈದ್ನಪ್ಪ
ಏ ಚ
ಮುಂಜಾಗಪ್ಪ ನೋಡತ್ತ ನೀನು
ಸರಿ ಒಂದ್ ಹತ್ತರ
ಸಾವಕಾಶ.
ಹಿಂಗ ಹಾಕಿರಿ ಹೆಸರ
ಹಾ ಬಂದಲ್ಲ ಯಾರೇನ ಬಂದಿಲ್ಲ ಫೋನ್ ಹಚ್ಚಿಲ್ಲ.
ಕೊಡ್ಲಿ, ಚಾಲು ಐತಿ ತಗಿ ಸೊಳಗುದ್ದು. ಹಾ
ನಂಬರ್ ನನ್ನ ಕಡೆ ಐತೆ ಹಚ್ಚ ಕೊಡೋಲ್ಲ.
ಏ ಮಾತಾಡ್ಕೊಂಡ್ ಬಾಕಿಕ, ಅದೇನೇನೇನಿಲ್ಲ, ಮಾತಾಡ್ಕೊಂಡ್ರ ಹೋಗ, ಹಂಗೇನಿಲ್ಲ. ಬೋಲ್ತು ನಿಪಡಿ ಕಿಸ್ಕಾಯ ಕಿಸ್ಕಾಯ ನಿಪಡಿ ಕಿಸ್ಕಾಯ
ಅದು ಅದಕ್ಕೆ ರೀ ಅದಕ್ಕೆ ಅರವತ್ತೈದು. ಹ್ಞೂ ಇಸ್ಕ ಇಯೋ ಕಡೆಗೆ ಮೇಸ್ಕಾರಿ ಹೊರ.
ಕಟ್ಟಿಗೆ ಬೇಸಿಗೆ
ಹ್ಞೂ ಉಯ್ಯ
ಧ್ಯಾನ ಯೋಗ ಕಾಲ್ ನೀರು ಅಂಡಕ ಬೇಕು ರೂಪಾಯಿ ಅಪ್ಪರ. ಏ ಜಾಗೋ ಜಾಗ ಎಮ್ಮಿ ಅಪ್ಪರ
ಜಗೋ ಆಯ್ಬು ಜಗೋ ಆಯ್ಬು ಕರ ಕರ ನಿಲ್ಲ ಕರ ಹೊಚ್ಚಲೆ ಅಲ್ಲ ಎಮ್ಮೆ ಒಯ್ಯೋಗ ಮನಕ ಒಯ್ಯೋಗ ಮನಕ್ ಚಲೋ ಐತಿ ಎರಡನೇ ಸಲ ಮನಕ್ ಐತಿ ಅದಕ್ಕೆ ಹಸನ್ ಐತಿ ಹೇಳಪ್ಪ.
ನೆಲೆ ಕರ ಉಚ್ಚ ನೆಲ ಏ ಬಾ
ಏನ್ ದರ ನಾವ್ ಏನ್ ಅರವತ್ತೈದು ರೀ.
ಜಾಗ ಹಿಡ್ಕೊರ ಅದನ್ನ ಕೈಯಾಗ.
ಈ ಕಡೆ ತೊಗೊಂಬಪ್ಪ
ಓ ಹಿಡ್ಕೊರ. ಏ ಅಣ್ಣ ಹಲ್ಲ ಮಲಿ ತೋರ್ಸ್ ನೋಡ್ರಿ. ಏ ಇಲ್ಲ ಕೆಟ್ಟ ಬಾ ಹಿಂಗ ಇದನ್ನೊಂದು ಹಾಕ್ಯದಾರಲ್ಲ ಅವ್ರು, ನಾನು ನೋಡೇ ಇಲ್ಲ ಅದನ್ನ, ಹಂಗ ಚಲೋ ಐತಿ.
ಈ ಕಡೆ ತೊಗೊಂಬ ತಿರ್ಸ ಈ ಕಡೆ
ಏ ಕಟ್ ಬರೋ.
ಶಂಕರ ಹೊಮ್ ಮಾಡ್ಸಲ್ಲ ಇದನ್ನ
ಏ ಅಯ್ಯ ಬಾ. ಏ ಅಲ್ಲಿ ಕಟ್ಟ ಹಾಲು ನೋಡ್ಕೋ ಅದನ್ನ ಎಮ್ಮೆ. ನೆಲ್ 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 ಸ್ವಲ್ಪ ತಟ್ಟಿ ಸ್ವಲ್ಪ ತಡಿ.
ಜಾಗ ಈ ಕಡೆ ಮುಂದೆ
ನೆಲ್ ನೆಲ್ ನೋಡ. ಹೌ ಏನ್ ನೋಡಾಕ್ತೀನೋ ಏನ ಅದಾವ? ಆ ಬಿಡ ಕರ ಬಿಡ. ಏ ಬಚ್ಚೆ ಚೋಡತೋ ಹ್ಯಾಚೆ ನೀ ಯಾಕ ಓ ಚೋಡ್ರೆ ಮೇರ ಬಾತ ಸುನ.
चौदह हजार दो सौ दे, चौदह हजार छह सौ दे ಯಾವ हाँ
ಏ ಹೋಗ ನೋಡ್ಕೊರ ಕರ ಹೋಗ ಹೋಗ ಕರ ಕರ ಬಿಡ ಬಿಡ ಅದನ್ನ ಕರ ಬಿಡ ಕರ ಬಿಡ.
ಜಗ ಪಕಡ್ನಾಗ ಮಾಡ್ಸ್ಕೊಂಡ್ ಬರೋ ಮರ, ಕೊಂಬ್ ಮಾಡ್ಸ್ಕೊಂಡ್ ಬರೋ ಹೋಗಿ
ಇರ್ಲಿ ಬಿಡಿ, ಯಾರ್ದಾರ ಕೊಟ್ರೇನೇನ್ ಎಲ್ಲ ಎಲ್ಲವನ್ನ ಐತಿ, ಯಾಕೆ ಸೊಳ ಗುದ್ದಾಡ
ಹಿಡ್ಕೊಳ್ಳೋ
ಇದು
ಎರಡನೇ ಸುಲ್ ಮನಕ್ ಐತಿ. ಯಾಕಂದ್ರೆ ಎತ್ತರಿಲ್ಲ ಬರ್ರಿ ಉಮೇಶ್ ಅವ್ರ ಹತ್ತು ವಿಷಯಕ್ಕೆ ಜವಾಬ್ದಾರಿ ಆತವನ
ಮನ್ಯಾಗ ನೋಡಿ ಎಲ್ಲ ರೊಕ್ಕ ಕೊಡ, ನಾ ಅದಕ್ಕೆ ಗಟ್ಟಿ ಇದ್ದೇನೆ ಹಿರಿಯ. ಹೆಂಗ್ರಿ?
ತಗೊಂಬಪ್ಪು
ನಮ್ಮ ಲೆಕ್ಕದ
ಇಲ್ರಿ ನಾವು ನೋಡ್ರಿ, ಇದು ಆಯ್ತೈತಿ ಸುಳ್ಳ ನಂಗೆ ನಿಂಗೆ ಯಾಕ್ರಿ ನಮಗೆ ನಿಮ್ಗೆ ನಮ್ಮ ಟೋಗ್ನ ನೀವು ಟೋಗ್ನ ಸುಳ್ಳ ಹೋಗ್ಲಿ.
ಬರಬರಿ.
ಒಂದು ನೂರು ತೆಗಿರಿ ಹತ್ತಿರದ ಮನುಷ್ಯನ ಒಂದು ವ್ಯಾಪಾರ ಗ್ವಾಜ್ನಾಗ ಒಂದು ವ್ಯಾಪಾರ ಆಗ್ಲತ್ತ ಹೇಳತ್ತೀನಿ, ಮತ್ತೇನಿಲ್ಲ. ಒಂದು ವ್ಯಾಪಾರ ಆಗ್ಲತ್ತ ಹೇಳತ್ತನ ಒಟ್ಟ. ಓ
ಯಾಕೆ ಹಚ್ಚಾಕ ಇಲ್ರಿ ಅವ್ರಿಗೇನ ಮೇಯ್
ಲಂಗಡಾಗ ಬೋಲ
ಮೋಸ್ ಅರ್ಧ ತಾಡೆ ಗಂಟೆ ಕೊಡ್ತಾರ, ತಾಡೆ ಗಂಟೆ ನನ್ನ ಕಡೆ ಅದ ಮೋಷನ್ ಭಯ್ಯ, ಅದೆಲ್ಲ ಅನ್ಸೋದಿಲ್ಲ.
ಬಂದ್ರ ಹಗ್ಗ ತಿಂದ್ರ ಹಾಸ್ಕೊಂಡ್ ಎಮ್ಮೆ ಕೊಡ್ರಿ. ಏ ಈ ಕಡೆ ಜಾಗ ಪೈ ಜಾಗ್ರಿ ಪೈ ಜಾಗ ಅಣ್ಣ ರಾಕ ಇಲ್ಲಿ ಹೋಗಂಗಿಲ್ರಿ.
ಏ ಜಾಗ ಏಮೆ
ಎಮ್ಮಿ ವಿಷಯಕ್ಕೆ ನಾ ಗೈಡ್ ಅದಾನ್ರಿ, ಮತ್ತೆ ಹೇಳಿ ಜಾಕ ಕಡೆ ಎರಡೇ ಜಾಗ ಕಡೆ ನೋಡ್ಕೊಳ್ಳಿ.
ಇಲ್ಲ ಹಿಂಗ ನಮ್ಗೆ ಹಾ ಮೋಷನ್ ಭಯ್ಯ ಇಲ್ಲಿ ಬಾ ಇಲ್ಲಿ.
ಸೆಡ್ಗಾಲ್ ಕೂಡ ಇಲ್ಲ ಜಾಗ
ಏ ತೊಗೊಂಬಾರ ಇಲ್ಲಿ ಏಮೆ.
ತಿರ್ಸ್ಕೊಂಬಪ್ಪ.
ಇದು ಈ ಪೇಟ್ ಮೇ ಭೈಂಸ್ ಜಾನ್ they.
ಏ ಅದೇನ ಹಾ ಹಾ ಬೋಲ್ತು.
हाँ जान दे, बोलने का बोलने का बेपर ಬರ ಇಲ್ಲಣ್ಣ.
ಹಾ
ಅವ್ರು ತಗೋಲೇ ಬೇಕಾದ್ರೆ ಬಿಡ್ಲಿ, ಅದನ್ನು ನಾ ಕೇಳಿದ್ ಭಾಳ ಆಗೈತೆ ಅವಂಗ, ಯಾಕೋ ಸುಳ್ಳು ಹೇಳಿದೆ ಅನ್ಸೈತೆ. ಅವನು ಬೇಡ ನಿಂದು ಬೇಡ ಏನ ಕೈಲ ಕಾಟ್ ಕುಡ್ದಾನೆ ಅವ್ರ ಗೆಮ್ಮಿ ಕೈಲ ಕಾಟ್ ಬಿಡ ಹೋಲ್ ಬೇ ಹೋಲ್ ಬಿಡ ಬೇ.
ಹಾ ಏ ಆಗೋಲ್ಲ ಬಿಡ್ರಿ, ಇಲ್ಲ ಬಿಡ್ರಿ, ದಾಟಂಗಿಲ್ಲ. ಏ ದಾಟಂಗಿಲ್ಲ ಬಿಡ್ರಿ, ದಾಟಂಗಿಲ್ಲ.
ಹೇಳ್ತಾನೆಲ್ಲ ಮತ್ತೆ
ಹಾ ಯಾಕಂದ್ರೆ ನಾವು ಯಾಕ ಹೆಸರು ಹೇಳೋ ಬೇಡ, ಗುದ್ದಾಡ ಬೇಡ ಅಂತ ಹೇಳವು.
ಯಾಕಂದ್ರೆ ಇದಕ್ಕೆ ಬಿಡ ಬಿಡ ಇಲ್ಲಿ ನೋಡ
ಹ್ಞೂ ಅಂದ್ರೆ ಹಿಡ್ಕೋ ಹಿಡ್ಕೊ ಒಟ್ಟು ಸುಳ್ಳು ಗುದ್ದಾಡ ಬೇಡ. ನೀ ಹಾಲೆಲ್ಲ ನೋಡ್ಕೋ, ಏನ್ ಬೇಕಾದ್ರೆ ಏನ್ ಗೋಮಿದ್ರ ಬೇಡ. ಅದಕ್ಕೇನು ಹೆಸರು ವಿಷಯಕ್ಕೆ ಏನಿಲ್ಲ, ಎಲ್ಲ ನೋಡ್ಕೋ.
ನೋಡ್ಕೋರ ಏನ ಈಗ
ಆರೇ ಐತಿ ನಾ ಮನಕ, ಇನ್ನ ಕಡಲ್ ಸೌಂಡ್ ಮಾಡಿಲ್ಲ, ಆರ್ಲೆ ಐತಿ ಮನಕ.
ಇನ್ನ ಆರಲ್ಲಿ ಐತಿ ಹೋಗ್ರಿ. ಹಾ
ಇಲ್ಲಿ ಬಾಲಿ ಒಂದಿಟ ಮುಂದೆ ಬಾಲಿ ವ್ಯಾಪಾರ ಹೊಡೋದು ನಿಮ್ಗೆ ಈ ಬರ್ರಪ್ಪ ನೀವು ಮತ್ತೆ ತಗೊಂಡ್ ಹೋಗ್ಲ.
ಎರಡು ಡೊಬ್ರ ಕಟ್ರಿ.
ಹಾ ಇದು ಎರಡನೇ ಸುಲ್ ಬರ್ತೈತ್ರಿ.
ಏ ಏ ಅಲ್ರಿ.
ಹಾ
ಏ ಮೌಸಿನ್ ಬೇ, ಏ ಮೌಸಿನ್ ಬೇ,
ಅವು ಹಾಲ್ ಮ್ಯಾಗಿನ ಆದ್ರ ಪೈ ಚಾಂಚಲ್ ಆದ್ರೆ ಎರಡಲ್ಲಿ ನಾಲ್ಕಲ್ಲಿ ಇರ್ತಾವ್ರಿ.
ನೀ ಹೇಳ ಅವ್ರಿಗೆ
ಇದು ಎರಡನೇ ಸು ಎರಡನೇ ಸುಲ್ ಅನ್ನತ್ತೆ ಆರಲ್ಲಿ ಬರ್ತೈತಿ.
ನಿಮ್ಮದೇ ಮುಚ್ಚಿಟ್ಟಿಲ್ಲ.
ಏ ಮೌಸಿನ್ ಬೇ,
ಮೂರನೇ ಸುಲ್ ಆದ್ರೆ ಹಾಲು ಬಾಯ್ ಮಾಡ್ತಾರೆ, ಬಾಯ್ ಮಾಡಿ. ಹಾ.
ಏ ಮೌಸಿನ್ ಬೇ.
ಎಷ್ಟಕ್ಕೆ ಮುಗಿತಾನ ಅದ?
ಇದ ಐವತ್ತೆರಡಕ್ಕೆ ರೀ, ಐವತ್ತೆರಡಕ್ಕೆ.
ಐವತ್ತೆರಡಕ್ಕೆ ರೀ. ಆಯ್ತು ಆಯ್ತು, thank you. ನಮಸ್ಕಾರ ಅಣ್ಣ, ಯಾವ್ರಿ?
ಬಸ್ತಾಡ್ರಿ
ಯಾವ್ರ ಅಂದ್ರಿ ಅಣ್ಣ?
ಬಸ್ತಾಡ್ ಬಸ್ತಾಡ್ರಿ
ಬಸ್ತವಾಡ್ರಿ. ಹಾಂ ಹಾಂ. ಎಷ್ಟು ದನಗಳು ತಂದ್ರಿ?
ಹ್ಞೂ ರೀ, ಐದು ರೀ.
ದನಗಳು ಎಷ್ಟು ತಂದ್ರಿ? ಐದು ರೀ.
ಹ್ಞೂ ರೀ,
ಹಾಂ, ಇವೆಲ್ಲ ನಿಮ್ಮ ಓನರ್ಲ?
ಇವೆಲ್ಲ ನಮ್ಮ ನೋಡ್ರಿ.
ಅನ್ನಷ್ಟು ಕಟ್ರಲ್ಲ ಅಣ್ಣ, ಹೇಳಕ್ರ ರೇಟ್ ಆತು ಅದನ್ನ ಕಟ್ರದು ಅದು ಹಂಗ ಬಿಡ್ತೀರಿ.
ಇಲ್ಲ ರೀ, ಅಲ್ಲೇ ರೀ.
ಬರ್ರಿ. ಇದು
ಈಗ ತೊಂಬತ್ತೈದು ಹೇಳ್ತೇವೆ ರೀ.
ಎಷ್ಟು ಹೇಳ್ತೀರಿ?
ತೊಂಬತ್ತೈದು ರೀ.
ಜಾತಿ ಯಾವ್ದ್ರಿ?
ಇದು ಕರ್ನಾಟಕ ಬರ್ತೈತಿ ರೀ.
ಕರ್ನಾಳಿ. ಎಷ್ಟನೇ ಸೂಲ್ ರೀ?
ಇದು ಎರಡನೇ ಸುಳ್ಳು ರೀ.
ಎರಡನೇ ಸೂಲ್ ರೀ. ಹಾಲು ರೀ?
ಹಾಲು ನಾಲ್ಕು ನಾಲ್ಕು ಕೊಡ್ತೈತಿ ರೀ.
ನಾಲ್ಕು ಲೀಟ್ರ್. ಎಲ್ಲಿ ತನಕ ಬಂದ್ರೆ ಕೊಡ್ತೀರಿ?
ಇದು ಎಂಬತ್ತು ತನಕ ಬಂದು ಕೊಡ್ತೇವೆ ರೀ.
ಹಾಂ ಹಾಂ, ಒಳ್ಳೇದು. ಕರ್ನಾಳಿ ಜಾತಿ ಅಂದ್ರಲ್ಲ.
ಹಾಂ, ಕರ್ನಾಟಕ ಐತ್ರಿ ರೀ.
ಹಾಂ, ಇದ್ರಿ
ಇದು ಜವಾರಿ ಬರ್ತೈತ್ರಿ.
ಯಾವ ಜಾತ್ರೆ ಅದು?
ಇದು ಜವಾರಿ ಬರ್ತೈತ್ರಿ, ಜವಾರಿ.
ಜವಾರಿ. ರೇಟ್ ಏನ್ ಹೇಳ್ತೀರಿ?
ಇದಕ್ಕೆ ಎಂಬತ್ತು ಹೇಳ್ತೇವ್ರಿ.
ಎಂಬತ್ತು ಸಾವಿರ. ಎಷ್ಟ್ ಐತ್ರಿ ಹಾಲ?
ಹಾಲ ಮೂರು ಮೂರು ಐತ್ರಿ ಅದು.
ಎಷ್ಟನೇ ಸೋಲ್ ರೀ?
ಇದು ಎರಡನೇ ಸೋಲ್ರಿ.
ಹೌದು. ಎಲ್ಲಿ ತನ ಬಂದ್ರ ಕೊಡ್ತೀರ?
ಇದು ಅರವತ್ತೈದು ಮುಂದೆ ಬಂದ್ರೆ ಕೊಡ್ತೇವೆ.
ಅರವತ್ತು.
ಹ್ಞೂ
ಮತ್ತ ಇದನ್ನ ಯಾಕೋ ಕಟ್ಟಿಲ್ರಲ್ಲ, ಎಲ್ಲಿ ಹೋಗುದಿಲ್ರಿ ಅದ?
ಅದು ಎಲ್ಲಿ ಹೋಗುದಿಲ್ಲ ಅದು.
ರಾಟಿ ಐತೆ ಅಂದಿರಿ?
ಹಾಂ, ರಾಟ್ ಐತ್ರಿ ನಮಗೆ.
ಹಾ, ಅದ ಯಾವ ಜಾತ್ರೆ?
ಇದು ಕರ್ನಾಟಕ ಬರ್ತೈತ್ರಿ.
ಕರ್ನಾಳಿ. ಏನ್ ಹೇಳ್ತೀರಿ ಅದಕ್ಕೆ ರೇಟ್?
ಇದಕ್ಕೆ ತೊಂಬತ್ತು ಹೇಳ್ತೇವ್ರಿ.
ತೊಂಬತ್ತು ರೀ.
ಹ್ಞೂ ರೀ.
ಹ್ಮ್ ಎಷ್ಟನೇ ಸೂಲ್ ರೀ?
ಎರಡನೇ ಸೋಲ್ರಿ.
ಎರಡನೇ ಸೂಲ್.
ಹ್ಞೂ
ಹಾಲು ಎಷ್ಟೈತ್ರಿ?
ಹಾಲು ನಾಲ್ಕು ನಾಲ್ಕು ಐತ್ರಿ.
ನಾಲ್ಕು. ಇದ್ರಿ?
ಇದು ಜವಾರಿ ಐತ್ರಿ.
ಜವಾರಿ ರೀ.
ಹ್ಞೂ ರೀ.
ಇಳ್ಯಾಕ್ ಬಂದೈತೇನ್ರಿ?
ಹಾಂ, ಹೇಳಕ್ಕೆ ಬಂದಿದ್ರಿ.
ಹ್ಮ್ ಎಷ್ಟನೇ ಸೂಲ್ ರೀ ಇದು?
ಇದು ಮೂರನೇ ಸೋಲ್ರಿ.
ಮೂರನೇ. ರೇಟ್ ರೀ?
ಇದಕ್ಕೆ ತೊಂಬತ್ತು ಹೇಳ್ತೇವ್ರಿ.
ತೊಂಬತ್ತು. ಎಲ್ಲಿ ಬಂದ್ರೆ ಕೊಡೋರಿ?
ಎಂಬತ್ತು ಬಂದ್ರೆ ಕೊಡ್ತೇವ್ರಿ.
ಎಂಬತ್ತು ರೀ.
ಹಾಂ,
ಹಾಲ ಎಷ್ಟು?
ಹಾಲು ಐದು ಐತ್ರಿ.
ಐದೈದು. ಬರೋಬರ್. ಇದ್ರಿ?
ಇದು ಮಚ್ಚಲ್ ಐತ್ರಿ.
ಮರ್ಚಲ್ರಿ? ಹೌದ್, ಮರ್ಚಲ್ ಐತ್ರಿ.
ಐತ್ರಿ. ಹಾಂ ರೀ.
ಹಾ ಹಾ. ಜಾತ್ರಿ?
ಜಾಸ್ತಿ ಪ್ಯೂರ್ ರಿಂಗ್ ಬರ್ತೈತ್ರಿ.
ರಿಂಗಿರಿ.
ಹಾಂ ರೀ.
ಹಾ, ಎಷ್ಟನೇ ಸೋಲ್ರಿ?
ಇದು ಪೈಲ ರೀ.
ಇಳ್ದೈತೇನ್ರಿ?
ಹಾಂ, ಇದಕ್ಕೆ ಏಳು ಎಂಟು ದಿವಸ ಆದ್ರಲ್ಲ.
ಎಷ್ಟ್ ದಿನ ಆಯ್ತ್ರಿ? ಎಂಟ್. ರೇಟ್ ಏನ್ ಹೇಳ್ತೀರ ಅದಕ್ಕ?
ಇದಕ್ಕೆ ರೇಟ ಎಪ್ಪತ್ತೈದು ಹೇಳ್ತೇವೆ ರೀ.
ಎಪ್ಪತ್ತೈದು ರೀ. ಎಲ್ಲಿ ತನಕ ಕೊಡ್ತೀರಿ?
ಐವತ್ತೈದು ಬಂದ್ರೆ ಕೊಡ್ತೇವೆ ರೀ.
ಐವತ್ತೈದು ಬಂತು. ಮೊಬೈಲ್ ನಂಬರ್ ಅಷ್ಟು ಹೇಳ್ರಲ್ಲ ನಮ್ಗೆ.
ಮೊಬೈಲ್ ನಂಬರ್ ಹೇಳಪ್ಪ. ಏ, ನಿಮ್ಮ ಮೊಬೈಲ್ ನಂಬರ್ಗಳು?
ಬರ್ರಿ, ಗೊತ್ತಿಲ್ರಿ, ಇರ್ಲಿ ಬರ್ರಿ. ಹೆಸರು ಏನಂದ್ರೇನ?
ಕುಮಾರ್ ಸಣದಿ ರೀ.
ಕುಮಾರ್ ಸನದಿ.
ಸಣದಿ. ಹಾಂ.
ಆಯ್ತು, thanks.